ಎಲ್ಲರಿಗೂ ನಮಸ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕ್ರಿಕೆಟ್ ಆಡದಂತ ನಮ್ಮ ಸಹೋದರಿಯರು ಹೇಳ್ತಿದ್ರು ಅವತ್ತಿನ ಕಾಲದಲ್ಲಿ ಎಷ್ಟು ಕಷ್ಟ ಸ್ಪೋರ್ಟ್ಸ್ ಮನಿಷ್ಟು ಗುಂಡೋರ್ ಕೊಡಲಿಲ್ಲ ಅಂತ ಹೇಳಿದ್ರು ಇವತ್ತು ಮಿನಿಸ್ಟರ್ ಏನು ಕೊಟ್ಟರು ಕಷ್ಟ ಕೊಟ್ಟು ಸೆವೆಂಟಿ ಟೂ ಬರೀ ಅಡುಗೆ ಮನೆ ಸೀಮಿತ ಆದಂತ ಹೆಣ್ಣು ಮಕ್ಕಳು ಇವತ್ತು ಕ್ರಿಕೆಟ್ ಬ್ಯಾಟ್ ಕಟ್ಟ ಬಂದಿದ್ದಾರೆ ಅಂದ್ರೆ ಕ್ರಿಕೆಟ್ ನಿಜವಾಗ್ಲೂ ಎಲ್ಲರಿಗೂ ಸರ್ವ ಸಮ ಮನೆ ಇರಬೇಕು ಇಲ್ಲ ಇವತ್ತು ಯಾವ ಥರ ಇಲ್ಲ ಹೆಣ್ಮಕ್ ಮಕ್ಳಿಗೆ ಇಷ್ಟು ಅಷ್ಟೇ ಶಕ್ತಿ ಹೆಣ್ಮಕ್ಳು ಜಾಸ್ತಿ ಇದೆ ಆಮೇಲೆ ನಿಮ್ಗೆ ಧೈರ್ಯನು ಜಾಸ್ತಿ ಇದೆ ನಿಮಗೆಲ್ಲ ಸಪೋರ್ಟ್ ಕೊಟ್ಟರೆ ಮೊದಲು ತಂದೆ ತಾಯಿ ಯೋಚನೆ ಮಾಡಿದ್ರು ಇವತ್ತು ತಂದೆ ತಾಯಿ ಯೋಚನೆ ಮಾಡಲ್ಲ ಫಸ್ಟು ಮಾಡಿದ್ದಾರೆ ನಿಜವಾಗಳು ಖುಷಿ ಆಗ್ತದೆ ಕೆ ಪಿ ಎಲ್ ಕ್ಯೂ ಪಿ ಎಲ್ ಮಾಡಿದ್ರು ನಮ್ಮ ಮಹೇಶ್ವರು ಏನು ಇವತ್ತು ಮಾಡಿದ್ದಾರೆ ನಿಜವಾಗ್ಲು ಒಳ್ಳೆ ಕೆಲಸ ಮಾಡಿದಾರೆ ಇಂಥವ್ರು ಯಾವಾಗಲೂ ಸದಾ ನಿಮ್ಮ ಹಿಂದೆ ನಾವು ಯಾವಾಗ ಇರ್ತೀವಿ ಇಂಥ ಒಳ್ಳೆ ಕೆಲಸ ಮಾಡಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಾದ್ರು ಒಂದು ಜೂರು ನಮಗೆಲ್ಲ ಒಂಚೂರು ಭಾಷೆ ಉಳಿತಾಯ್ತದ ನಮ್ಮ ನಾರಾಯಣ ಕೊಡುತ್ತಾ ಮಹಾನ್ ಭಾವರಿಂದ ಇವತ್ತು ಏಯ್ಟಿ ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಹೊರ ರಾಜ್ಯದವರು ಈ ರಾಜ್ಯದಲ್ಲಿ ವಾಸ ಮಾಡ್ತಾರೆ ಆದರೆ ನಾವ್ಯಾರು ಬರಿಬೇಡಿ ಅಂತ ಹೇಳಲ್ಲ ಬಂದೋರು ನಮ್ಮ ಭಾಷೆ ಕಾಲಿರಿತೀವಿ ಇವತ್ತೇನಾದ್ರು ಅರವತ್ತು ಪರ್ಸೆಂಟ್ ಬೋರ್ಡ್ಗಳು ಮೊದಲಾಗ್ತದೆ ನಮ್ಗೆ ಗೌಡರಿಂದ ನಿಜವಾಗ್ಲೂ ಖುಷಿ ಆಗ್ತದೆ ಅಂಥವ್ರು ಅದ ಇದಿಂದ ಮಹೇಶ್ವರ ಮಾಡಿದ್ರೆ ಯಾವಾಗಲೂ ನಿಮ್ಗೆ ಯಾವಾಗಲೂ ಯಶಸ್ವಿಯಾಗಿರಲಿ ಒಳ್ಳೆಯದಾಗಲಿ ಬರೀ ಸಿನಿಮಾ ನಾಟನಾಟಿಯರಲ್ಲ ರಂಗಭೂಮಿ ಕಲಾವಿದ್ರು ಪ್ರತಿಯೊಬ್ಬರು ಕ್ರೀಡೆಗೆ ಭಾಗವಹಿಸ್ಬೇಕು ನಾಟ್ ಓನ್ಲಿ ಕ್ರಿಕೆಟ್ ನಿಮ್ಗೆ ಯಾವ್ಯಾವದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದರಲ್ಲಿ ಅವರವರು ಆಡಿದ್ರೆ ಒಳ್ಳೆಯದಾಗುತ್ತೆ ಯಾಕೆಂದ್ರೆ ಅವ್ರಿಗೆ ಏನು ಇಂಟ್ರೆಸ್ಟ್ ಅದು ಮಾಡಲಿ ಎಲ್ಲ ರೀತಿಯೂ ಮಹೇಶ್ ದಯವಿಟ್ಟು ನಿಮ್ಮ ಜೊತೆ ಸದಾ ನಾವು ಇರ್ತೀವಿ ನಮ್ಮ ಪ್ರಮೋದ್ ಬ್ರದರ್ ಇದ್ದರೆ ಯಾವಾಗ ಅವ್ರು ನಿಜವೊಂದು ರಂಗಭೂಮಿಗೆ ಆರು ವರ್ಷ ಕಂಟಿನ್ಯೂ ಮಾಡ್ಕೊಂಡು ನಿಜವನ್ನ ಖುಷಿ ಆಯಿತು ಏಕೆಂದರೆ ಇವತ್ತು ಎಷ್ಟೋ ಕಡೆ ಮುಚ್ಚಿಕೊಡ್ತಾವ್ರೆ ನೋಡ್ಕೊಳ್ಳೋದು ಗೊತ್ತಿಲ್ಲ ಇವತ್ತು ಕರ್ನಾಟಕದಲ್ಲಿ ನಿಜವೊಂದು ರಂಗಭೂಮಿಯಿಂದ ಕಲಾವಿದು ಬಂದಂಥ ತುಂಬ ಅಂತ ನಮ್ಮ ರಾಜ್ಯದ ನಮ್ಮ ಹೀರೋಗಳಿರೋದು ಇನ್ಕ್ಲೂಡ್ ದರ್ಶನ್ ಅವರು ಇವತ್ತು ರಂಗಭೂಮಿ ಕಲಾವಿದರು ನಿಜವಾಗ್ಲೂ ಖುಷಿ ಆಗುತ್ತೆ ಯಾಕಂದ್ರೆ ರಂಗಭೂಮಿ ಅನ್ನೋದು ಆರ್ಡರಿ ಅಲ್ಲ ನೀವೆಲ್ಲ ಈ ತರ ಇವತ್ತು ಕ್ಯೂ ಪಿ ಎಲ್ ಬಂದೇ ಕ್ಯೂ ಇದು ರಂಗಭೂಮಿ ತರ ಇವತ್ತು ಫಸ್ಟ್ ಸ್ಟಾರ್ಟ್ ಆಗಿದೆ ನಿಮ್ಗೆ ಸ್ಟ್ರಾಂಗ್ ಆಗಿ ದೊಡ್ಡದಾಗಿರಿ ಹೆಣ್ಮಕ್ಳು ಸ್ಟ್ರಾಂಗ್ ಅಲ್ಲ ಹೆಣ್ಮಕ್ಳು ಡಬಲ್ ಸ್ಟ್ರಾಂಗ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ